ನಾನು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದಂತ ಕೇಂದ್ರ ಸರ್ಕಾರ ಇವತ್ತಿನವರೆಗೂ ಯಾವುದೇ ಉದ್ಯೋಗಗಳನ್ನ ಕನ್ಫರ್ಮ್ ಮಾಡಿಲ್ಲ ಅಂತ ಅಂದ್ಮೇಲೆ ಅದು ಅವರ ನಿರ್ಲಕ್ಷ್ಯ. ನಿರ್ಲಕ್ಷ್ಯ ಅನ್ನೋದಕ್ಕಿಂತ ಏ ಬಿಡು, ಇವ್ರ ಇವ್ರ ಕೈಲಿ ಏನಾಗುತ್ತೆ ಅನ್ನುವಂತಹ ಆಲಸ್ಯನೂ ಇರ್ಬೋದು. ಹಾಗಾಗಿ ವಿದ್ಯಾರ್ಥಿಗಳೆಲ್ಲರೂ ನಾವು ಪ್ರತಿಭಟನೆ ಮೂಲಕ ಅವರಿಗೆ ಬಿಸಿಯನ್ನ ಮುಟ್ಟಿಸ್ಬೇಕು. ಹಾಗಾಗಿ ನೀವೆಲ್ಲ ಆ, ಜೋರಾಗಿ ಇದರ ಒಂದು ಬಿಸಿಯನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷದ ಇನ್ನೂರ ಸಾರಿ ಮುನ್ನೂರ ಎಂಬತ್ತೊಂಬತ್ತು ಉದ್ಯೋಗಗಳು ಖಾಲಿ ಇರುವಂತದ್ದು. ಅದಕ್ಕೆ ಯಾಕೆ ಇವರು ಕರೆ ಮಾಡ್ತಾ ಇಲ್ಲ? ಇವಾಗ ಏನೋ ತ್ಯಾಪೆ ಹಾಕೊಳ್ಳೋದಕ್ಕೋಸ್ಕರ ಖಾಸಗಿ ಉದ್ಯೋಗ ಮೇಳನ ಮಾಡ್ತಾ ಇದ್ದೀನಿ ಅಂತ ಬ್ಯಾನರ್ಸ್ ಹಾಕಿಸ್ಕೊಂಡು ಇವರು ಮಾಡೋದಕ್ಕೆ ಇವರೇ ಬೇಕಾಗಿತ್ತ? ನಾವು ಅವರಿಗೆ ಮತದಾನ ಹಕ್ಕನ್ನ ಬೇರೆ, ಅದು ಅಂತ ಪವಿತ್ರವಾದಂತಹ ಹಕ್ಕನ್ನ ಚಲಾಯಿಸಿ ಬೇರೆ ಅವರನ್ನ ಸೀಟ್ ಮೇಲೆ ಕೂರಿಸ್ಬಿಟ್ಟಿದೀವಿ. ನಾವು ಕೇಳಂಗಿಲ್ಲ, ಬಿಡಂಗಿಲ್ಲ. ನಾವು ಮಾತಾಡಿದ್ರೆ ನಾವೇ ನಿಷ್ಠುರವಂತರು, ಅಥವಾ ಮಾತಾಡಿದ್ರೆ ಅವರಿಗೆ ಒಂದ್ ಯಾವ್ದೋ ಒಂದು ಗುರಿಗೆ ಕಾರಣ ಆಗ್ತೀವಿ. ಸೊ ಹಾಗಾಗಿ ಇದನ್ನೆಲ್ಲವನ್ನ ಬಿಟ್ಟು ನಾವು ಏರು ಧ್ವನಿಯಲ್ಲಿ ಅವರಿಗೆ ಬಿಸಿ ಮುಟ್ಟಿಸ್ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಖಂಡಿತವಾಗ್ಲೂ ಈ ಪ್ರತಿಭಟನೆ ಯಶಸ್ವಿ ಆಗ್ಲಿ ಅಂತ ಕೇಳ್ತೀನಿ.
ದಯಮಾಡಿ ಸಂಶೋಧಕ ಸಂಘದ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಸೇರಿದ್ರೆ ನಮಗೆ ಖುಷಿ ಆಗ್ತದೆ. ಇವತ್ತು ನಿಜಕ್ಕೂ ಸರ್ಕಾರ ಇವತ್ತು ಖಾಸಗಿ ಉದ್ಯೋಗ ಉದ್ಯೋಗ ಮೇಳ ಮಾಡ್ತಿರೋದು ನಿಜಕ್ಕೂ ನಾಚಿಕೆಯ ಸಂಗತಿ ತರ್ತಾ ಇದೆ. ಇವತ್ತು ಎಷ್ಟು ಇವತ್ತು ನಮ್ಮ ವಿದ್ಯಾರ್ಥಿಗಳು ಪಿ ಎಚ್ ಡಿ ಒಂದು ಪಿ ಎಚ್ ಡಿ ಸೀಟ್ ಸಿಕ್ಮೇಲೆ ಇವತ್ತು ಇಲ್ಲಿ ಎಂಬತ್ತು ಪೋಸ್ಟಿಂಗ್ಸ್ ಖಾಲಿ ಇದೆ. ಇಂಥ ಒಂದು ವಿಶ್ವವಿದ್ಯಾಲಯಗಳಲ್ಲಿ ಪೋಸ್ಟಿಂಗ್ಸ್ ಕಾಲ್ ಪೋಸ್ಟಿಂಗ್ಸ್ ಕಾಲ್ ಮಾಡಿ ಇಲ್ಲ ಹಲವಾರು ಇಲಾಖೆಗಳೆಲ್ಲ ಖಾಲಿ ಇದೆ. ಅದನ್ನ ಅವರು ಮಾಡೋದು ಬಿಟ್ಟು ಇವತ್ತು ಇವರು ಖಾಸಗಿ ಸರ್ಕಾರನೇ ಹೋಗಿ ಇವತ್ತು ಬೀದಿಲಿ ನಿಂತ್ಕೊಂಡು ಖಾಸಗಿ ಉದ್ಯೋಗ ಮೇಳ ಮಾಡ್ತಾರೆ ನಿಜಕ್ಕೂ ಇದು ಖಂಡನೀಯ. ಈಗ ನಾವು ಎಲ್ಲ ವಿದ್ಯಾರ್ಥಿಗಳು ಖಂಡಿಸಬೇಕು. ಈಗಾಗಲೇ ನಾವು ಸಂಶೋಧನಾ ವಿದ್ಯಾರ್ಥಿಗಳು ಮತ್ತು ಎಲ್ಲ ವಿಶ್ವವಿದ್ಯಾಲಯಗಳನ್ನು ಕೂಡ ಮಾತಾಡಿದ್ದೀವಿ. ಒಂದು ದಿನ ಎಲ್ಲಾ ವಿಶ್ವವಿದ್ಯಾಲಯಗಳ ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಮತ್ತೆ ಹುಬ್ಬಳ್ಳಿ ಇರ್ಬೋದು, ಎಲ್ಲಾ ವಿಶ್ವವಿದ್ಯಾಲಯಗಳು ಸೇರ್ಕೊಂಡು ಒಂದು ದಿನ ಆ ವಿಶ್ವವಿದ್ಯಾಲಯಗಳು ಬಂದ್ ಮಾಡ್ತೀವಿ ಅಂತ ಕರೆ ಕೊಡ್ತಾ ಈ ಸರ್ಕಾರಗಳು ಕೂಡಲೇ ಏನು ಇವತ್ತು ಬ್ಯಾಕ್ಲಾಗ್ ಇರ್ಬೋದು ಮತ್ತು ಏನು ಉದ್ಯೋಗಗಳಿದೆ ಎಲ್ಲ ಇಲಾಖೆಗಳು ಅವರು ಕಾಲ್ ಮಾಡಬೇಕು. ಈ ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯ ಕೂಡ ನಾಲ್ಕೈದು ವರ್ಷ, ಎಂಟು ವರ್ಷ, ಐದಾರು ವರ್ಷದಿಂದ ಓದಿ ಓದಿ ಪಾಪ ಅವರು ಸುಸ್ತಾಗಿದ್ದಾರೆ. ಎಲ್ಲ ಗ್ರಾಮೀಣ ಪ್ರದೇಶದ ಹುಡುಗರು ದಯಮಾಡಿ ಸರ್ಕಾರ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಈ ನಮ್ಮ ವಿದ್ಯಾರ್ಥಿಗಳ ಕೂಗು ಸರ್ಕಾರ ಮಾಡಿದ್ರೆ ಹೋಗಿ ನೆಕ್ಸ್ಟ್ ವಿದ್ಯಾರ್ಥಿಗಳ ಪರವಾಗಿ ಕೆಲಸ ಮಾಡಬೇಕಂತ ಕೇಳ್ಕೊಳ್ತೀವಿ.